ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಅಪಾರವಾದಂಥ ಸಂಪತ್ತು, ಗಳಿಸಿರ್ತಕ್ಕಂಥ ಸಂಪತ್ತು, ದುಡಿದಿರ್ತಕ್ಕಂಥ ಸಂಪತ್ತು ಅಥವಾ ನಿಮ್ಮ ಪಿತ್ರಾರ್ಜಿತ ಫಲಗಳಿಂದ ಬಂದಿರತಕ್ಕಂಥ ಸಂಪತ್ತು ಯಾವುದೋ ಒಂದು ಲೆಕ್ಕಾಚಾರದಲ್ಲಿ ಏನೋ ಒಂದು ಎಡವಟ್ಟಾಗಿ ಕಳ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಬರ್ಬೋದು. ಅದು ನಿಮ್ಮ ಒಂದು ವಿವೇಚನೆಯಿಂದ ಆಗಿರುತ್ತೋ ಅಥವಾ ಸಂದರ್ಭಾನುಸಾರವಾಗಿರುತ್ತೋ ಅದು ಭಗವಂತನೇ ಬಲ್ಲ. ಗಳಿಸಿದ ಸಂಪತ್ತು ಕಳೆದೋಯ್ತು, ಅಥವಾ ತಾತ ಮುತ್ತಾತವರು ತಂದೆ ಮಾಡಿರ್ತಕ್ಕಂಥ ಆಸ್ತಿ ಯಾವುದೋ ಒಂದು ಕಾರಣಕ್ಕೆ ಹೋಗಿ ನಷ್ಟ ಮಾಡಿ ಹಾನಿ ಮಾಡಿ ಹಾಳು ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಹೋಗುತ್ತೆ. ಇಲ್ಲಿ ಮುಖ್ಯವಾಗಿ ಸಮಯ, ಸಂದರ್ಭ ಮತ್ತು ನಿಮ್ಮ ಒಂದು ಪ್ರಮಾದಗಳು ಏನಿದ್ದಾವೆ ನಿಮಗೆ ಮುಳ್ಳಾಗಿ ಅಹಿತವನ್ನು ಉಂಟು ಮಾಡುತ್ತೆ. ಜೊತೆಗೆ ಬರೀ ಸಂಪತ್ತು ಕಳ್ಕೊಳ್ತೀರಾ, ಮಾನ, ಅವಮಾನ, ಮರ್ಯಾದೆ ಎಲ್ಲವೂ ಕೂಡ ನಷ್ಟ ಆಗುತ್ತೆ. ಯಾಕಂದರೆ ನಿಮ್ಮನ್ನು ನೋಡೋ ಜನ ಇದ್ದಿದ್ದು ಕಳ್ಕೊಂಡು ಹೋದ, ಅವನ ಹತ್ರ ಏನೂ ಇಲ್ಲ, ಬರಿಗೈಯಲ್ಲಿ ಹೋಗ್ತಾ ಇದ್ದಾನೆ, ಎಲ್ಲವೂ ಸಹ ಹಾಳು ಮಾಡ್ದ, ಸಾಲ ಮಾಡಿದ್ದ, ಎಲ್ಲ ಕಳ್ಕೊಂಡು ಹೋದ, ಇಂತಹ ಒಂದು ಲೆಕ್ಕಾಚಾರದಲ್ಲಿ ಮಾತುಗಳು ಬರುತ್ತೆ. ಇಂಥ ಒಂದು ವ್ಯವಸ್ಥೆಗಳನ್ನು ನಾವು ಕೇಳ್ತಾ ಇರ್ತೀವಿ. ಆಸ್ತಿ, ಹಣ, ಏನಾದರೂ ವಿಷಯದಲ್ಲಿ ಎಲ್ಲವನ್ನು ಕಳ್ಕೊಂಡು ಕೊನೆಯದಾಗಿ ಅವಮಾನವನ್ನು ಪಡ್ತಾ ಆ ಜಾಗದಲ್ಲಿ ನಿಮ್ಮನ್ನು ನೀವು ನಿಕೃಷ್ಟವಾಗಿ ನೋಡುವಂಥ ಒಂದು ಪರಿಸ್ಥಿತಿ, ವಿಕಲ್ಪಗಳು ಎದುರಾಗ್ತಕ್ಕಂಥದ್ದು ಸಾಮಾನ್ಯವಾಗಿ ಕಾಣ್ತಾ ಇದ್ದೀವಿ. ಇವೆಲ್ಲ ಆಗೋದಕ್ಕಿಂತ ಮುಂಚೆ ನಿಮ್ಮ ಒಂದು ಬುದ್ಧಿ ಸ್ಥಿಮಿತತೆಯಲ್ಲಿ ಇರಲಿ, ಒಳ್ಳೆಯ ರೀತಿಯಾದಂಥ ಒಂದು ಯೋಚನೆ, ವಿಚಾರ, ಯೋಜನೆಗಳಿದ್ದರೆ ಖಂಡಿತವಾಗಿ ಎಲ್ಲ ಒಂದು ಕಡೆ ತಾವು ಪರಿಸ್ಥಿತಿ ಇಂಥದ್ದು ಬರ್ತಾ ಇರಲಿಲ್ಲ. ಒಬ್ಬ ವ್ಯಕ್ತಿ ಯಾವುದೋ ಒಂದು ಭೋಗಾಭಿಲಾಷೆಗೆ ಬಿದ್ದು ಇದ್ದಿದ್ದನ್ನು ಕಳ್ಕೊಂಡು ಹೋಗ್ತಾನೆ. ಕೆಲವೊಬ್ಬ ಜೂಜಾಟದಂತಹ ಒಂದು ಪ್ರಕ್ರಿಯೆಗಳಲ್ಲಿ ಕಾಲಹರಣ ಮಾಡಿ ಕಳ್ಕೊಂಡು ಹೋಗ್ತಾನೆ. ಇನ್ನು ಕೆಲವೊಬ್ಬರು ಹಿಂದೆ ಯಾವುದೋ ಒಂದು ಸ್ತ್ರೀ ಸಾಂಗತ್ಯ ಯಾವುದೋ ಒಂದು ಮುಂತಾದ ಕಡೆ ಎಲ್ಲ ಹೋಗಿ ಕಳ್ಕೊಂಡು ಹೋಗ್ತಾನೆ. ಹೀಗೆ ಒಂದು ಸ್ಥಿತಿ. ಇನ್ನು ಕೆಲವೊಬ್ಬರು ಕೆಲಸ ಕಾರ್ಯ ಮಾಡ್ದೇ ಕಳ್ಕೊಂಡು ಹೋಗ್ತಾರೆ. ಇದ್ರ ಜೊತೆಗೆ ಆಗ್ತಕ್ಕಂಥದ್ದು ಅವಮಾನ, ಅಪಮಾನ, ತೇಜೋವಧೆ. ಈ ಸಂದರ್ಭಗಳು ಏನಿದ್ದಾವೆ, ಹೋಗಿದ್ದು ಹೋಯಿತು, ಕಳ್ಕೊಂಡು ಹೋಯಿತು. ಮತ್ತೆ ಪಡಿಬೇಕೆಂಬತಕ್ಕಂಥದ್ದು ಹುಮ್ಮಸ್ಸು ಯಾವಾಗ ಬರುತ್ತಂದರೆ ಎಲ್ಲ ಕಳ್ಕೊಂಡಾದ್ಮೇಲೆ ಇಂಥ ಹುಮ್ಮಸ್ಸು ಜಾಸ್ತಿ. ಆದರೆ ದಾರಿ, ಸಮಯ ಎಲ್ಲವೂ ಕೂಡ ನಿಮ್ಮ ಹತೋಟಿಯಲ್ಲಿರೋದಿಲ್ಲ. ಅದು ಓಡ್ತಾ ಇದೆ. ಸಮಯ ನಿಲ್ಲುವಂಥ ವಸ್ತು ಅಲ್ಲ. ಯಾರು ಕೂಡ ನಿಂತ್ಕೊಳ್ಬೋದು, ಏನಾರು ಆಗ್ಬೋದು, ಆದರೆ ಸಮಯ ಅದರ ಒಂದು ಗತಿಯನ್ನು ಬದಲಾಯಿಸೋದಿಲ್ಲ. ಹಾಗಾಗಿ ಕೆಟ್ಟ ಸಂದರ್ಭದಲ್ಲಿ ದುಡುಕಿ ತಾವೇನು ಮಾಡ್ತೀರಾ ಅದು ನಿಮಗೆ ಪ್ರಮಾದವಾಗಿ ಕಾಣುತ್ತೆ. ಗಳಿಸಿದ ಸಂಪತ್ತು, ಮರ್ಯಾದೆ ಎಲ್ಲವೂ ಹಾನಿ ಮಾಡಿಕೊಂಡು ತಮ್ಮ ಸ್ಥಿತಿ ಬಹಳಷ್ಟು ಹೀನಾಮಾನವಾಗಿದ್ದರೆ ಈ ಪರಿಹಾರವನ್ನು ಮಾಡಿ.
ಖಂಡಿತ ಇದು ನಿಮಗೆ ಬದಲಾವಣೆಯ ಒಂದು ಪರಿವರ್ತನೆಗೆ ನಾಂದಿ ಹಾಡುತ್ತೆ ಎಂಬುದಾಗಿ ಹೇಳ್ತಾ ಇದ್ದೇನೆ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಅರಳಿ ಎಲೆಯ ಮೇಲೆ ತಾವು ಒಂದು ಅರಳಿ ಎಲೆಯನ್ನು ತೆಗೆದುಕೊಳ್ಳಿ. ಆ ಅರಳಿ ಎಲೆಯ ಮೇಲೆ ಹ್ರೀಂ ಎಂಬತಕ್ಕಂಥ ಬೀಜಾಕ್ಷರವನ್ನು ಬರೀರಿ. ಹಾಗೆ ಅದನ್ನು ಕಪ್ಪು ಮಸಿಯಲ್ಲಿ ಅಥವಾ ಇದ್ದಲಿನಲ್ಲಿ ಬರೀರಿ. ಅದರ ಮೇಲ್ಭಾಗದಲ್ಲಿ ಒಂದಷ್ಟು ಕಲ್ಲುಪ್ಪನ್ನು ಹಾಕಿ, 8 ಕೆಂಪು ಮೆಣಸಿನಕಾಯಿಯನ್ನು ಹಾಕಿ, ಅಂದರೆ ಅದರ ಮೇಲೆ ಇಡಿ, ಆ ಅರಳಿ ಎಲೆಯ ಮೇಲೆ ಅದನ್ನು ಇಡಿ ತಾವು ಕಲ್ಲುಪ್ಪನ್ನು, 8 ಕೆಂಪು ಮೆಣಸಿನಕಾಯನ್ನು ಅದರ ಮೇಲೆ ಹಾಕಿಡಿ. ಇದನ್ನು ತಾವು ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಬನ್ನಿ ಗಿಡದ ಮರದ ಕೆಳಗಡೆ ಒಂದು ಸ್ವಲ್ಪ ಜಾಗ ನೋಡ್ಕೊಂಡು ಅದರಲ್ಲಿ ಹೂತಾಕ್ಬಿಡಿ. ಅರಳಿ ಎಲೆ ತೆಗೆದುಕೊಂಡು ಆ ಅರಳಿ ಎಲೆಯಲ್ಲಿ ಕಪ್ಪು ಮಸಿಯಲ್ಲಿ ಅಥವಾ ಇದ್ದಿಲಿನಲ್ಲಿ ಹರೀಂ ಎಂಬತಕ್ಕಂತಹ ಬೀಜಾಕ್ಷರವನ್ನು ಬರೆದು ಅದರ ಮೇಲೆ ಕಲ್ಲುಪ್ಪು, 8 ಕೆಂಪು ಮೆಣಸಿನಕಾಯನ್ನು ಇಡಿ, ಅದನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಬನ್ನಿ ಗಿಡದ ಕೆಳಗಡೆ ಒಂದಷ್ಟು ಆಳ ತೆಗೆದು ಅದನ್ನು ಹೂತಾಕಿ. ಕಳೆದು ಹೋಗಿರುವ ಸಂಪತ್ತು ಕೂಡ ನಿಮಗೆ ಸಿಗುತ್ತೆ. ಹಾಗೆ ಆ ಒಂದು ಸಂಪತ್ತಿನ ಒಂದು ಅಭಿಲಾಷೆ ಏನಾಗಿದೆ ಅವೆಲ್ಲವೂ ಕೂಡ ಪರಿಹಾರ್ಥ ವಿಚಾರವಾಗಿ ನಡೆಯುತ್ತೆ. ಈ ತಂತ್ರ ಎಲ್ಲಾದರೂ ನಿಮಗೆ ಒಂದು ದಾರಿ ದೀಪವಾಗಿ ಮತ್ತೆ ನಿಮ್ಮನ್ನು ಪುಟಿದೇಳೋಗೆ ವ್ಯವಸ್ಥೆ ಮಾಡಿಕೊಡುತ್ತೆ ಎಂಬುದಾಗಿ ಹೇಳ್ತಾ ಇದ್ದೀನಿ. ಇದನ್ನು ಆದಷ್ಟು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿವಸ ಮಾಡಿ. ಖಂಡಿತ ಈ ತಂತ್ರ ನಿಮಗೆ ರಹದಾರಿ ಆಗಲಿ, ಶುಭ ಫಲಿತಾಂಶ ಕೊಡಲಿ ಎಂಬುದಾಗಿ ನನ್ನ ಒಂದು ಬಯಕೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್, ಬೆಂಗಳೂರಲ್ಲಿದೆ. ಬರೋರು ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.